ಜೈ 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 ಭೀಮ್. ಅಮಿತ್ ಶಾನ ಕುರ್ಚಿ ಅಲುಗಾಡುವಂತೆ ನಾವು ಜೈ ಭೀಮ್ ಹೇಳಬೇಕಾಗಿದೆ. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಒಬ್ಬ ರೌಡಿ ಶೀಟರು, ಗಡಿಪಾರು ಮಾಡಿದವರು ಈ ದೇಶದ ಗೃಹ ಮಂತ್ರಿ ಆಗಿದ್ದಿದ್ರೆ ಅದು ಡಾಕ್ಟರ್ BR Ambedkar ಅವರ ಕೃಪೆಯಿಂದ ಅಂತ ಹೇಳಿದನ್ನ ಕೇಳಬೇಕಾಗ್ತದೆ. ನಾಚಿಕೆ ಆಗೋದಿಲ್ಲ ಗೃಹ ಸಚಿವರೇ ನಿಮ್ಗೆ? ಗೃಹ ಸಚಿವರೇ, ನೀವು ಈ ದೇಶ ಸಂವಿಧಾನವನ್ನ ಓದಿದ್ದೀರಾ? ಈ ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದೀರೋ?
ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರೋದಕ್ಕೆ ಅಮಿತ್ ಶಾ ಸಂಸದರಾಗಿದ್ದಾನೆ. ಇವತ್ತು ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಲ್ಲಿ ಬದುಕ್ತಾ ಇದ್ದಾರೆ ಎಂಬ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ. ಒಂದು ವೇಳೆ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿಲ್ಲ ಅಂತಾದ್ರೆ ನಮ್ಮ ಮಂಗಳೂರಿನ ಬಂದರ್ನಲ್ಲಿ ನಮ್ಮ ಮುಸ್ಲಿಂ ಸಹೋದರರ ಜೊತೆ ಅಡಿಕೆ ವ್ಯಾಪಾರ ಮಾಡಬೇಕಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕೇವಲ ಹೆಸರಲ್ಲ, ಅದು ನಮ್ಮ ಉಸಿರು, ರಕ್ತದ ಪ್ರತಿ ಒಂದು ಕಣಕಣದಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದ್ದಾರೆ.
ಅಮಿತ್ ಶಾ ರವರೇ, ನಿಮಗೆ ಒಂದು ಮಾತನ್ನು ಹೇಳ್ತೇವೆ. ನಾವು ಹಿಂದೆಯೂ ಸಂವಿಧಾನ ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ತಾ ಇದ್ದೇವೆ, ಇವತ್ತು ಹೇಳ್ತೇವೆ, ಇನ್ನು ಮುಂದೆಯೂ ಹೇಳ್ತೇವೆ. ಅದು ಖಂಡಿತವಾಗ್ಲೂ ಭಾರತ ದೇಶ ಇವತ್ತು ಈ ಮಟ್ಟದಲ್ಲಿ ನಿಲ್ಬೇಕು ಅಂತ ಇದ್ರೆ ಅದು ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಿಂದ ಸಾಧ್ಯವಾಗಿದೆ. ಆದ್ರಿಂದ ನಾವು ಅಂಬೇಡ್ಕರ್ ಅವರಿಗೆ ದೇವರ ಸ್ಥಾನವನ್ನು ಕೊಟ್ಟಿದ್ದೇವೆ ಅಂತ ಹೇಳುವಂತ ಮಾತನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸುತ್ತಿದ್ದೇನೆ. ಖಂಡಿತವಾಗ್ಲೂ ನಮ್ಮ ರಕ್ತದ ಪ್ರತಿ ಕಣ ಕಣದಲ್ಲೂ ಕೂಡ ನಾವು ಅಂಬೇಡ್ಕರ್ ಅವರನ್ನು ಸ್ಮರಿಸ್ತೇವೆ. ಅಂಬೇಡ್ಕರ್ ಅವರ ಜ್ಞಾನವನ್ನು ಪ್ರತಿನಿತ್ಯ ಮಾಡ್ತೇವೆ. ಖಂಡಿತವಾಗ್ಲೂ ಅಂಬೇಡ್ಕರ್ ಅವರ ಸ್ಮರಣೆ ಪ್ರತಿನಿತ್ಯ ನಮ್ಮಲ್ಲಿ ಇರುತ್ತೆ ಅನ್ನುವಂತ ಮಾತನ್ನು ನಾವು ಹೇಳಲಿಕ್ಕೆ ಇಚ್ಛಿಸ್ತೇವೆ.
ಶಾ ಅವರು ಮಾತಾಡೋದಕ್ಕೆ ನನಗೆ ಆಶ್ಚರ್ಯ ಇಲ್ಲ. ಅವರ ಮನಸ್ಸಲ್ಲಿ ಏನಿತ್ತು ಅದು ಬಾಯಲ್ಲಿ ಬಂತು. ಇವತ್ತು ಅದನ್ನು ಸರಿಪಡಿಸಲಿಕ್ಕೆ ಬೇರೆ ಬೇರೆ ದಾರಿಗಳನ್ನು ಹುಡುಕ್ತಾರೆ. ಲೋಕಸಭೆಯಲ್ಲಿ ಎಲ್ಲರ ಎದುರುಗಡೆ ಮಾತಾಡಿದತಕ್ಕಂಥದನ್ನ ಅವ್ರು ಹೇಳ್ತಾರೆ, ನಾನು ಹೇಳಿದ ಮಾತನ್ನ ತೊರೋಡ್ ಮೊರೋಡ್ಕರ್ ಅಂದ್ರೆ ಅದನ್ನು ತಿರುಚಿ ಹೇಳ್ತಾರಂತ ಹೇಳ್ತಕ್ಕಂಥದ್ದು ಹೇಳುದಾದ್ರೆ ಅವರಿಗೆ ಜ್ಞಾನ ಉಂಟ ಇಲ್ವಾ ಅಂತ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿದೆ.
ಅಮಿತ್ ಶಾ ರವರ ಹೇಳಿಕೆ ಆಕಸ್ಮಿಕ ಅಲ್ಲ. ಸಂಘ ಪರಿವಾರ RSSನ ಒಂದು ಸಿದ್ಧಾಂತವನ್ನ ಈ ದೇಶದಲ್ಲಿ ಜಾರಿಗೆ ತರುವ ಹುನ್ನಾರದ ಒಂದು ಭಾಗ. ಅವರು ಮೊದಲು ಗಾಂಧಿ ಅವರನ್ನ ತೇಜೋವಧೆ ಮಾಡಲಿಕ್ಕೆ ನೋಡಿದರು, ಎರಡನೆಯದು ನೆಹರು, ಮೂರನೆಯದು ಈಗ ಅಂಬೇಡ್ಕರ್. ಹಾಗೆ ಒಂದೊಂದೇ ಇಂಥ ಹಿರಿಯ ನಾಯಕರನ್ನ ವ್ಯಾನಿಷ್ ಮಾಡ್ತಾ ಬರುವುದು ಮತ್ತು ಅಲ್ಲಿ ಅವರ ಐಕಾನ್ಗಳನ್ನು, ಹಿಂದುತ್ವದ ಐಕಾನ್ಗಳನ್ನು ಕೊಂಡೋಗಿ ನಿಲ್ಲಿಸುವುದು, ಇದರ ಪರಂಪರೆಯ ಒಂದು ಭಾಗವಾಗಿ ಅಮಿತ್ ಶಾ ಅವರ ತಲೆಯಲ್ಲಿ, ಅವರ ಸಂಘ ಪರಿವಾರದಲ್ಲಿ ವೆಲ್ ಪ್ಲ್ಯಾಂಡ್ ಸ್ಟೇಟ್ಮೆಂಟ್ ಇದು. ಅದನ್ನು ಒಂದು ಪ್ರಯೋಗ ಮಾಡಿ ನೋಡಿದ್ದಾರೆ, ಈಗ ಉಲ್ಟಾ ಹೊಡೆದಿದೆ.
ಮೋದಿಯವರು ಚಹಾ ಮಾರ್ತಾ ಇದ್ರು, ಅವರು ಪ್ರಧಾನಮಂತ್ರಿ ಆಗಿ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅವರು ಚಹಾ ಮಾರಿದಾರ ಇಲ್ವಾ ಅಂತ. ಅಂತ ಚಹಾ ಮಾರುವವರು ಪ್ರಧಾನಮಂತ್ರಿ ಆಗುದಿದ್ರೆ ಅದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ ಅಂತ ಅವರು ನೆನಪಿಟ್ಕೋಬೇಕಂತ ಮಾತನ್ನು ಹೇಳುತ್ತಾ ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸುವುದಲ್ಲ, ಈ ಪ್ರತಿ ಹೋಬಳಿಯಲ್ಲಿ ಇದಕ್ಕೆ ಹೋರಾಟವನ್ನು ಮುಂದುವರಿಸಿ ನಾವು ನಿಮ್ ಜೊತೆಗಿದ್ದೇವೆ. ಅಂಬೇಡ್ಕರ್ ನಮ್ಮ ನಿಮ್ಮ ಇಬ್ಬರ ಆಸ್ತಿ ಅಲ್ಲ, ಇದು ದೇಶದ ಆಸ್ತಿ. ಅದಕ್ಕೆ ಅವರ ಹೆಮ್ಮೆ, ಅವರ ಗೌರವಕ್ಕೆ ನಾವು ಧಕ್ಕೆ ಕೊಡುವಂತ ಕೆಲಸಕ್ಕೆ ನಾವು ಬಿಡಬಾರದು.
ದೇಶದಲ್ಲಿ ಅಂಬೇಡ್ಕರ್ ವಿಷಯ ಹೋರಾಟ ಮಾಡಿದಾಗ Rahul Gandhi ಮೇಲೆ ಆರೋಪ, ಇಲ್ಲಿ ಮಾಡಿದಾಗ Congress ಮೇಲೆ ಆರೋಪ. ಇದು ಏನು ಅಂತ ಹೇಳಿದ್ರೆ, ಇದು ಬಾಬಾ ಅಂಬೇಡ್ಕರ್ಗಾದ ಅಪಮಾನವನ್ನ ಮಾತಾಡ್ತಕ್ಕಂಥವರ ಮೇಲೆ ಬಹುಶಃ ಅವರಿಗೆ ಇನ್ನೊಂದು ರೀತಿಯಲ್ಲಿ ಅವರನ್ನ ಚಿಕಿತ್ಸೆ ಆಗ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನಾವೆಲ್ಲ ಅರ್ಥ ಮಾಡಬೇಕಾಗಿತ್ತು.
ಇವತ್ತು ಸಂವಿಧಾನವನ್ನು, ಗಾಂಧಿ ಅವರನ್ನು, ನಾರಾಯಣ ಗುರುಗಳನ್ನು, ನೆಹರು ಅವರನ್ನು ನಾವು ಧ್ಯಾನಿಸ್ತೇವೆ. ನಮಗೆ ಫ್ಯಾಷನ್ ಅಲ್ಲ, BJPಗೆ ಫ್ಯಾಷನ್. ಹಿಂದುತ್ವ, ಹಿಂದೂ ವಿರೋಧಿ, ಹಿಂದೂ ವಿರೋಧಿ, ಪಾಕಿಸ್ತಾನ ಹೇಳುದು BJPಗೆ ಫ್ಯಾಷನ್. ಮತ್ತು ಅಮಿತ್ ಶಾಗೆ ಅವರಿಗೆ ಯಾವ ನೈತಿಕತೆಯೂ ಇಲ್ಲ. ಅದು ಯಾರೋ ಲಾರೆನ್ಸ್ ಬಿಷ್ಣೋಯ್ ಹೇಳುವಂಥ ಒಬ್ಬ ರೌಡಿಯನ್ನು ಎಲ್ಲಿ ಜೈಲಲ್ಲಿ ಇಟ್ಟುಕೊಂಡು ಅಂಡರ್ ವರ್ಲ್ಡ್ ಡಾನ್ ಆಗಿಕೊಂಡು ದೇಶ ಆಡಳಿತ ಮಾಡುವ ಅಮಿತ್ ಶಾಗೆ ಇವರ ಬಗ್ಗೆ ಒಂದೇ ಒಂದು ಮಾತನಾಡುವ ಯಾವ ಯೋಗ್ಯತೆಯೂ ಇಲ್ಲ.
BJP ಅವರ ಹತ್ರ ನಮ್ಮ ಸವಾಲು, ನೀವು ಈ ದೇಶ ಸಂವಿಧಾನವನ್ನ ಒಪ್ತೀರೋ ಇಲ್ವೋ, ಈ ದೇಶ ಸಂವಿಧಾನ ಮೇಲೆ ನಿಮ್ಗೆ ಗೌರವ ಇದೆಯೋ ಇಲ್ವೋ, ಈ ದೇಶದ ಸಂವಿಧಾನ ಅಡಿಯಲ್ಲಿ ನೀವತ್ತು ಪ್ರಧಾನಮಂತ್ರಿ ಗೃಹ ಸಚಿವರು ಆಗಿದ್ದಿದ್ರೆ ಡಾಕ್ಟರ್ BR Ambedkar ಅವರ ಕೊಡುಗೆ ಅಂತ ಹೇಳುವುದನ್ನ ನೀವು ಒಪ್ತೀರೋ ಇಲ್ವೋ? ಒಪ್ಪದೇ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಹೇಳುವ ಮಾತನ್ನ ಈ ಜಾಥಾದ ಸಂದೇಶದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಇದು ಒಂದು ಹೋರಾಟ, ಬಹುಶಃ ಇದು ಸಾಮಾಜಿಕ ನ್ಯಾಯದ ಹೋರಾಟ. ಜೈ ಗಾಂಧಿ, ಜೈ ಭೀಮ್, ಜೈ ಸಂವಿಧಾನ ರಕ್ಷಣೆ, ಇದು ನಮ್ಮ ಘೋಷಣೆ. ಇದು ಜೀವನ ಪರ್ಯಂತ ಇರ್ತಕ್ಕಂಥ ಘೋಷಣೆ. ಇದು Congress ನ ನಿರಂತರವಾದ ಘೋಷಣೆ.
ನಿಮ್ಗೆ ರಾಷ್ಟ್ರೀಯ ಪಕ್ಷ ಅಂತ ಹೇಳುವಂತ ನೈತಿಕತೆ ಇದ್ದಿದ್ರೆ ಈ ದೇಶದ ಪ್ರಧಾನಮಂತ್ರಿ ಅವರು ಆಗಸ್ಟ್ 15ರಂದು ಆ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಮಾಡಬೇಕಿದ್ರೆ ಅವರು ದೇಶದ ಕ್ಷಮೆಯನ್ನ ಕೇಳಿ ಧ್ವಜಾರೋಹಣವನ್ನು ಮಾಡಬೇಕು. ಈ ಸಮಾಜ ನೊಂದಿದೆ. ಯಾರು ಡಾಕ್ಟರ್ BR Ambedkar ಅವರ ಅನುಯಾಯಿಗಳಿದ್ರು ಅವರು ನೊಂದಿದ್ದಾರೆ. ಅವರಲ್ಲಿ ಕ್ಷಮೆ ಯಾಚಿಸಿ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡಿ. ರಾಷ್ಟ್ರಪತಿಗೆ ನಾನು ಒತ್ತಾಯ ಮಾಡ್ತೇನೆ, ರಾಷ್ಟ್ರಪತಿಗಳೇ, ನೀವು ಇಮಿಡಿಯೇಟ್ ಆಗಿ ಗೃಹ ಸಚಿವರನ್ನ ಸಂಪುಟದಿಂದ ವಜಾ ಮಾಡಲಿಕ್ಕೆ ಪ್ರಧಾನಮಂತ್ರಿಗೆ ಸೂಚಿಸಬೇಕು. ಪ್ರಧಾನಮಂತ್ರಿ ಅವರು ಒಂದು ವೇಳೆ ನಿಮಗೆ ಸೂಚಿಸದೇ ಇದ್ದರೆ ತಾವೇ ಸ್ವತಃ ಈ 145 ಕೋಟಿ ಜನರ ಭಾವನೆಗಳನ್ನು ತಿಳಿದು ಗೃಹ ಸಚಿವರ ಹುದ್ದೆಯಿಂದ ಅವರನ್ನ ವಜಾಗೊಳಿಸಬೇಕು.
BJP ನಿಜವಾಗಿಯೂ ಸಂವಿಧಾನಕ್ಕೆ ಮರ್ಯಾದೆಯನ್ನು ಕೊಡುವುದಾದರೆ ಮತ್ತು ನಮ್ಮ ಅಂಬೇಡ್ಕರ್ ಅವರಿಗೆ ಮರ್ಯಾದೆ ಕೊಡುವುದಾದರೆ ಅವರು ರಾಜೀನಾಮೆ ಕೊಡಲಿ.
ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರು ಹೇಳಿದಂತಹ ಮಾತು ನಿಜವಾಗಿ ಖಂಡನೀಯ.
ಯಾವ ರೀತಿ ಹೊಟ್ಟೆಗೆಟ್ಟರೆ ವಾಂತಿ ಮಾಡ್ತವೆ, ಅದೇ ರೀತಿ ಇವರ ತಲೆ ಹಾಗೂ ಮನಸ್ಸು ಕೆಟ್ಟಿದೆ ಎಂಬ ಒಂದು ನಮಗೆಲ್ಲರಿಗೂ ಗೊತ್ತಾಗುವಂಥ ವಿಷಯ. ಈ ತಲೆ ಮನಸ್ಸು ಕೆಟ್ಟು ಇಂತಹ ಒಂದು ಕೆಟ್ಟ ಮಾತನ್ನು ಹೇಳಿದ್ದಾರೆ. ಈ ಮಾತನ್ನು ಹೇಳಿದಂಥ ಗೃಹ ಸಚಿವರಾದ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡದಿದ್ದರೆ ನಾವು ಪ್ರತಿ ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಹೋಗಿ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿ ಇವರನ್ನು ರಾಜೀನಾಮೆ ಕೊಡುವವರೆಗೆ ಹೋರಾಟವನ್ನು ಮುಂದುವರಿಸುತ್ತೇವೆ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ.